ಅಣ್ಣಾರ, ಇದು ಯಾವ ರೀ?
ಇದು ಅಡಿ ಹೊಡೀರಿ ಸರ್.
ಅಡಿವುಡಿ ರೀ.
ಹಾಂ ರೀ, ಗದ್ದಾಳಗೆ ಬರ್ತೈತೆ ರೀ ನಮ್ಮ ತೋಟ ರೀ.
ಗದ್ಯಾಳ ರೀ. ಹಾಂ, ಊರು ಗದ್ಯಾಳ, ಅಡಿವುಡಿ.
ಹಾಂ ರೀ.
ಹಾಂ.
ಹಾಂ ರೀ, ನಾವು ಅಡಿ ಹೊಡಿಯವ್ರಿ ರೀ.
ಹಾಂ ಹಾಂ ಏನು ಹೆಸ್ರು ರೀ?
ವಿಠಲ್ ಸಿದ್ರೆ ಹಳ್ಳೂರು ರೀ.
ಹೌದು ರೀ. ಇದು ಎಷ್ಟನೇ ದಿವ್ಸಿನ ಪ್ಲಾಟ್ ಐತ್ರಿ?
ಇದು 35 ದಿವ್ಸ ಪ್ಲಾಟ್ ಐತ್ರಿ.
35 ದಿವ್ಸಿನ ಪ್ಲಾಟ್ ಐತ್ರಿ.
ಹಾಂ ರೀ.
ಏನೇನು ಮಾಡಿರಿ ಇದಕ್ಕೆ ರೀ?
ಇದಕ್ಕೆ ನೀವು ಕೊಟ್ಟಿದ್ದ ತೆಳಗೆ ಬಡ್ಡಿಗೆ ಬೇರಿಗೆ ಬಿಟ್ಟಿವಿ ರೀ.
ಹಾಂ ರೀ.
ಆರ್ಗ್ಯಾನಿಕ್ ರೀ.
ಹಾಂ ರೀ.
ಮ್ಯಾಲೆ ಸ್ಪ್ರೇ ಮಾಡಿದೇವೆ ರೀ ಒಂದು ಕೈ ರೀ.
ಈಗ ಎಷ್ಟು ದಿವಸ ಆಯ್ತು ರೀ ಸ್ಪ್ರೇ ಮಾಡಿರಿ?
ಸ್ಪ್ರೇ ಮಾಡಿ ಒಂದು 6 ದಿನ ಆಯ್ತು ರೀ ಈಗ.
6 ದಿವಸ ಆಯ್ತು ರೀ.
ಹಾಂ ರೀ, ಏನು ಯಾವುದೋ ಔಷಧಿ ಹೊಡೆದಿಲ್ಲ ರೀ.
ಹಾಂ ರೀ.
ಇದು ನೀವೇನು ಕೊಟ್ಟಿರಲಿಲ್ಲ ಅದನ್ನು ಅಷ್ಟೇ ಹೊಡೆದಿದ್ದೀವಿ ರೀ.
ಹೊಡೆದಿರಿ.
ದಾವಣಿದು ಏನೂ ಅಟ್ಯಾಕ್ ಇಲ್ಲ ರೀ, ಎಲ್ಲ ಸುಟ್ಟೈತೆ ರೀ.
ಅಟ್ಯಾಕ್ ಇಲ್ಲ ರೀ. ಹಾಂ. ನಿಮ್ಗೆ ಏನೇನು ಚೇಂಜ್ ಅನ್ಸಾಗ್ತದೆ ರೀ ಸದ್ರಿ?
ನಮ್ಗೆ ಶೇಂಡಾ ಹೋಕ್ಕೈತೆ ರೀ ಅದು.
ಹಾಂ ರೀ.
ಮುಂದೆ ಗೊನೆ ಇಂಪ್ರೂವ್ ಆಕೈತೆ ರೀ.
ಹಾಂ ರೀ.
ಮುಂದೇನೈತಿ ಖರ್ಚು ಕಡಿಮೆ ರೀ.
ಖರ್ಚು ಕಡಿಮೆ.
ಹಾಂ ರೀ, 4-5 ದಿನ ಔಷಧಿ ಹೊಡಿದು ವೇಸ್ಟ್ ಆಕಿತ್ತು ರೀ ನಮ್ಮದು.
ಹಾಂ, ಈಗ ನೀವು ಎಷ್ಟನೇ ದಿವಸ ಅಂದ್ರೆ ನೀವು ಔಷಧ ಹೊಡೆದು?
6 ದಿವ್ಸ ಆಯ್ತು ರೀ.
6 ದಿವಸ ಆಯಿತು.
ಹಾಂ ರೀ.
ನಿಮ್ಗೇನು ಯಾವುದೂ ರೋಗ ಪಾಗ ಏನು ಕಂಡಿಲ್ಲ ರೀ?
ಯಾವುದೂ ಇಲ್ಲ ರೀ, ದಾವಣಿದು ಎಲ್ಲ ಸುಟ್ಟೈತೆ ರೀ.
ಹಾಂ, ಈಗ ಹೊಸ ದಾವಣಿದು ಏನು ಕಂಡಿಲ್ಲ?
ಏನೂ ಇಲ್ಲ ರೀ, ಒಟ್ಟು ಸ್ಪ್ರೆಡ್ ಆಗಿಲ್ಲ ರೀ ಸರ್ ಬೇರೆ.
ಏನು ಸ್ವಚ್ಛ ಐತ್ರಿ?
ಹಾಂ, ಸ್ವಚ್ಛ ಐತ್ರಿ.
ಹಾಂ ಹಾಂ. ಈಗ ಕೆಳಗೆ ಬಡ್ಡಿಗೆ ಬಿಡೋದ್ಲಿಂತ್ರ ಏನೇನಾಗೈತೆ ರೀ?
ನಮ್ಗೆ ಎರೆಹುಳ ತಯಾರಾಕತ್ರಿ ರೀ.
ಹಾಂ ರೀ.
ಮತ್ತು ಮುಂದೆ ಮ್ಯಾಲೆ ಶೇಂಡಾ ಹೊಕ್ಕೈತೆ ರೀ.
ಹಾಂ ರೀ.
ಮುಂದೆ ಹಾಂ ಫೋರ್ಸ್ ಐತ್ರಿ ಸರ.
ಶೇಂಡಾ ಫುಲ್ ಫೋರ್ಸ್ ಐತೆ ಬಿಡ್ರಿ. ಹಾಂ ರೀ.
ಶೇಂಡಾದ ಎಷ್ಟು ದೀಡ್ ದೀಡ್ ಮೊಳ ಎರಡೆರಡು ಮೊಳ ಐತ್ರಿ.
ಹಾಂ ರೀ.
ಮತ್ತು ಪಡ ಚೇಜಿ ಚಲೋ ಬರ್ತೈತೆ ರೀ.
ತೇಜ್ ಐತಿ, ಎಲೆ ಅಗಲ ಐತಿ, ಎಲೆ ದಪ್ಪ ಐತಿ.
ಹಾಂ ರೀ, ಎಲೆ ಆಗಲೈತೆ ರೀ. ಮತ್ತು ಕಲರ್ದು ನೋಡ್ಲ ಸರ್ ಹೆಂಗೈತೆ ರೀ.
ಹಾಂ, ಕಲರ್ ಐತಿ.
ಹಾಂ ರೀ.
ಖರೆ ಮತ್ತು ನೀವು ಈಗ 5 ದಿವ್ಸಗಟ್ಲೆ ಎಣ್ಣೆ ಹೊಡೆದಿನಂದ್ರೆ ರೋಗ ಇಲ್ಲಲ್ಲ, ಅದು ಭಾಳ ಇಂಪಾರ್ಟೆಂಟ್ ಐತ್ರಿ.
ಹಾಂ ರೀ, ಅದು ಇಂಪಾರ್ಟೆಂಟ್ ಐತ್ರಿ.
ಹಾಂ
ಮತ್ತು ದಿನ ಒಂದೊಂದು ಕೈ ಮೇಸ್ತ್ರಿಗಳು ಹೇಳ್ತಾರೆ, ದಿನ ಒಂದೊಂದು ಕೈ ತಂದು ಹೊಡೆದೀವಿ ಅಂದ್ರೆ ರೀ ಅದು 5-6 ಸಾವಿರ ರೂಪಾಯಿ ಅಲ್ಲೇ ಹೋಗಿಬಿಡುತ್ತೆ ಸರ್.
ಹಾಂ ಹಾಂ.
ಒಂದು ಔಷಧಿ ಇಲ್ಲ ಅಂದ್ರೆ ಸರ್ 1500 ರೂಪಾಯಿ ಹೋಗಿಬಿಡುತ್ತೆ.
ಹೊಕ್ಕತಿ ಹೊಕ್ಕತಿ ಹೊಕ್ಕತಿ.
ನಮ್ದು ಇದರಿಂದ ಭಾಳ ಚಲೋ ಆಗಿದೆ ರೀ.
ಹಾಂ ಹಾಂ. ಮತ್ತು ಈಗ 5 ದಿವ್ಸಗಟ್ಲೆ ಎಣ್ಣೆ ಹೊಡೆಯಲ್ಲ ಅಂದಾಗೆ ಉಳಿತಾಯ ಆಕೈತಲ್ಲ ರೀ ಅದಕ್ಕೆ.
ಹಾಂ ರೀ, ನಮ್ಗೆ ಉಳಿತಾಯ ಆತಿರಲ್ಲ ಸರ್. ಹಾಂ ರೀ. ಮತ್ತೊಂದು ಸ್ವಲ್ಪ ಬುರಿ ಕಂಟ್ರೋಲ್ ಮಾಡ್ತೈತೆ ರೀ.
ಹಾಂ ರೀ.
ದಾವಣಿ ಅಂತ ಬರುವ ಕೂಡಲ್ಲ ರೀ, ಸ್ಟಾಪ್ ಮಾಡಿಬಿಡುತ್ತೆ ರೀ.
ಹಾಂ ರೀ. ಈಗ ನಿಮ್ಮದು 35 ದಿವ್ಸದ ಪ್ಲಾಟ್ ಅಲ್ಲ ರೀ?
ಹಾಂ, 35 ದಿವ್ಸ ಪ್ಲಾಟ್ ಐತ್ರಿ ಸರ್.
ಅಂದ್ರೆ 30 ದಿವ್ಸಿಂದ 30 29 30 ದಿವ್ಸಕ್ಕೆ ಹೊಡೆದಿರಿ ನೀವು?
ಹಾಂ, 28 ದಿನಕ್ಕದು ಹೊಡೆದೀವಿ ನೋಡಿರಿ ಸರ್.
ಹಾಂ ಹಾಂ, 28 ದಿವ್ಸಕ್ಕೆ ಹೊಡೆದಿರಿ.
ಹಾಂ, 28ಕ್ಕೆ ಹೊಡೆದೀವಿ ರೀ. ಹೊಳ್ಳಿ ಏನು ದಾವಣಿದು ಏನು ಕಾಣೇ ಇಲ್ಲ ರೀ ಸರ್.
ಹಾಂ, ಈಗ ಅದು ಆಗಿಂದ ಮತ್ತೆ ಈಗ 6 ದಿವ್ಸ ಆಗಿಂದ ಯಾವುದು 6 ದಿವಸ ಆದರೂ ಯಾವುದೂ ಕೆಮಿಕಲ್ ಹೊಡೆದಿಲ್ಲ?
ಯಾವುದು ಹೊಡೆದಿಲ್ಲ ಸರ್.
ಹಾಂ ಹಾಂ.
ಏನೈತಿ ನಾಳೆದು ಹೊಡಿಬೇಕಂತ ಅನ್ನೋದೈತೆ ರೀ ಕತೆ ಸರ್.
ನಾಳೆ ಅದು ಹೊಡಿತೀರಿ.
ಹಾಂ ರೀ.
ಹಾಂ ಹಾಂ. ನಿಮ್ಮ ಡಿಸೀಸ್ ನೋಡಿಕೊಂಡು ಇದು ಮಾಡಿರಿ.
ಹಾಂ ರೀ.
ಮತ್ತು ಹಾಗೆ ಅಂತ ಮತ್ತೆ ಅದನ್ನೇ ಒಂದು ಎಣ್ಣೆ ಇದು ಮಾಡ್ತೀನಿ, ಅದನ್ನೇ ಹೊಡ್ಯಾತಿರತ್ತ.
ಹಾಂ, ಅದನ್ನ ಹೊಡಿತೀವಿ ಸರ್.
ಮತ್ತೆ ಒಂದು 5-6 ದಿವ್ಸ ಹೋತೈತೆ ರೀ.
ಹಾಂ ರೀ, ನಮ್ಗೆ ಚಲೋ ಐತೆ ರೀ ಸರ್.
ಚಲೋ ಐತ್ರಿ.
ಹಾಂ ರೀ.
ಬೇರೆ ರೈತರು ಮಾಡಿದ್ರೆ ಲುಕ್ಸಾನ್ ಏನಿಲ್ಲ ರೀ?
ಏ ಲುಸ್ಕಾನ್ ಏನಿಲ್ಲ ರೀ, ಲಾಭನೂ ಐತ್ರಿ, ಲುಸ್ಕಾನ್ ಏನಿಲ್ಲ ರೀ.
ಹಾಂ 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 ಹಾಂ.
ಮತ್ತು ಇದೇನೈತಿ ನಮ್ಗೆ ಉಳಿತಾಯ ಐತೆ ಸರ್.
ಉಳಿತಾಯ ಐತಿ.
ಹಾಂ ರೀ.
ಮ್ಯಾಗಿನ ಖರ್ಚಿನ ಭಾಳ ಉಳಿತಾಯ ಆಗ್ತದೆ ರೀ.
ಹಾಂ, ಉಳಿತಾಯ ಬಿಡ್ತೈತೆ ಸರ್.
ಈಗ 5-6 ದಿವ್ಸ ಗಟ್ಟಲೆ ಎಣ್ಣೆ ಇಲ್ಲ ಅಂದಾಗೆ.
ಅದನ್ನು ಇದು ಒಂದು ತಿಪ್ಪೆ ಗೊಬ್ಬರ ಹಾಕಿದಂಗೆ ಸರ್, ಅಷ್ಟು ಪವರ್ಫುಲ್ ಐತ್ರಿ.
ಹಾಂ ರೀ. ಈಗ ಎರಡೆರಡು ಸರ್ತಿ ಎಣ್ಣೆ ಹೊಡಿತಾರೆ ರೀ ದಿನಕ್ಕೆ, ರೋಗ ಅದಾವ ಅಂಥೇಳಿ.
ಹಾಂ ರೀ, ಎರಡೆರಡು ಸಲ ಹೊಡಿತಾರೆ ರೀ. ಇವಾಗ ನಮ್ಗೆ 4-5 ದಿನ ಗ್ಯಾಪ್ ಅಂದ್ರೆ ನಮ್ಗೆ ಅಲ್ಲಿ ಉಳಿತಾಯ ಆತಲ್ಲ ಸರ್.
ಹಾಂ, ಅಲ್ಲಿ ಉಳಿತಾಯ ಆಕೈತೆ ರೀ.
ಹಾಂ ರೀ.
ಇಲ್ಲ, ನಿಮ್ಗೆ ಗೊನೆ ಅದು ಚಲೋ ಹೋಗ್ಯಾವ ರೀ.
ಏ ಚಲೋ ಆಗೈತೆ ರೀ. ಒಂದು ಏನಾದ್ರು ರೀ ಸರ್, ಫುಲ್ ಇಂಪ್ರೂವ್ ಐತ್ರಿ.
ಹಾಂ, ಮಸ್ತ್ ಐತಿ, ಚಲೋ ಐತ್ರಿ.
ಹಾಂ, ರೋಗ ಇಲ್ಲ ರೀ.
ಮತ್ತು ಮೇನ್ ರೋಗ ಇಲ್ಲ.
ದಾವಣಿ ಅನ್ನೋದು ಒಟ್ಟು ಒಂದು ಎಲೆ ಎಲ್ಲಿ ಹುಡ್ಕ್ಯಾಡ್ರೆ ಸಿಗಲ್ಲ ರೀ ಸರ್.
ಇಲ್ಲ, ನಾನು ಅಷ್ಟು ಪ್ಲಾಟ್ ಅಡ್ಡಾಡೀನಿ ಬಿಡ್ರಿ, ಹುಡ್ಕ್ಯಾಡಿದ್ರು ಇಲ್ಲ ರೀ.
ಹಾಂ ರೀ, ಆಯ್ತು ಸರ್.